ಸೊ ಈ ಬಿಸಿಲಲ್ಲಿ ನಮ್ಮ ಬಾಡಿ ಡಿಹೈಡ್ರೇಟ್ ಆಗೋದು ಹೆಚ್ಚಾಗ್ತಾ ಹೋಗುತ್ತೆ, ವಿಟಮಿನ್ ಸಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಈ ಬಿಸಿಲಿನ ಕಾಲದಲ್ಲಿ ನಾವು ಹೆಚ್ಚಾಗಿ ನಾವು ಹೈಡ್ರೇಟ್ ಮಾಡ್ಕೊಳ್ತಾ ಇರಬೇಕು. ನೀರುಗಳು ಜಾಸ್ತಿ ಕುಡಿತಾ ಇರಬೇಕು. ಜ್ಯೂಸ್, ಫ್ರೂಟ್ ಜ್ಯೂಸ್ಗಳಾಗಿರ್ಬೋದು, ಎಳ್ನೀರುಗಳಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು. ಸೊ ಈ ಥರ ಲಿಕ್ವಿಡ್ ಐಟಮ್ಸನ್ನು ನಾವು ತಗೊಂಡು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸೊ ಬಾಡಿಯಲ್ಲಿ ನೀರಿನ ಅಂಶ ಕಡಿಮೆ ಆಗದೆ ಇರೋ ಹಾಗೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಜೊತೆಗೆ ವಿಟಮಿನ್ ಸಿ ಕೂಡ ನಾವು ಹೆಚ್ಚು ಮಾಡ್ಕೊಳ್ತಾ ಹೋಗಬೇಕು. ಸೊ ವಿಟಮಿನ್ ಸಿ ಹೆಚ್ಚು ಮಾಡ್ಕೊಳ್ಳೋದು ಹೇಗೆ, ಬಾಡಿ ಹೈಡ್ರೇಟ್ ಆಗಿಡ್ಸೋದು ಹೇಗೆ, ಇದಕ್ಕೆಲ್ಲ ಒಂದು ರೆಮಿಡಿ ಇದೆ. ಸೊ ಈ ರೆಮಿಡಿಯನ್ನು ನಾನು ಇವತ್ತು ತೋರಿಸ್ಕೊಡ್ತೀನಿ. ಸೊ ಇದನ್ನು ನೀವು ಮನೆಯಲ್ಲಿ ಮಾಡೋದ್ರಿಂದ, ಸುಮ್ಮನೆ ನಾರ್ಮಲ್ ಲೆಮನ್ ಜ್ಯೂಸ್ ಥರನೇ ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ವಿಟಮಿನ್ ಸಿ ಕೂಡ ಹೆಚ್ಚಾಗುತ್ತೆ ಆ್ಯಂಡ್ ಬಾಡಿ ಕೂಡ ಹೈಡ್ರೇಟ್ ಆಗುತ್ತೆ ಆ್ಯಂಡ್ ಕುಡಿಯೋದಕ್ಕೂ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳಬಹುದು. ಸೊ ಈ ರೆಮಿಡಿ ಮಾಡೋದು ಹೇಗೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ವಿಟಮಿನ್ ಸಿ ಹೆಚ್ಚು ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನಿಂಬೆಹಣ್ಣು, ಶುಂಠಿ, ಸಕ್ಕರೆ, ಗೋಡಂಬಿ. ನೋಡೋದ್ರಲ್ಲ ವೀಕ್ಷಕರೇ, ವಿಟಮಿನ್ ಸಿ ಹೆಚ್ಚು ಮಾಡೋದಕ್ಕೆ, ಬಾಡಿ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಸಿಂಪಲ್ ಆದ ಲೆಮನ್ ಜ್ಯೂಸ್ ಅಂತಾನೆ ಹೇಳ್ಬಹುದು. ನಾರ್ಮಲ್ ಆಗಿ ನಾವು ಮನೆಯಲ್ಲಿ ಲೆಮನ್ ಜ್ಯೂಸ್ ಮಾಡಿ ಕುಡಿತಾನೆ ಇರ್ತೀವಿ. ಸೊ ಅದಕ್ಕೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಅನ್ನು ಹಾಕೊಳ್ಳೋದ್ರಿಂದ health ಬೆನಿಫಿಟ್ಸ್ ಜಾಸ್ತಿ ಇದೆ ಅಂತಾನೆ ಹೇಳ್ಬಹುದು. ಈ ಲೆಮನ್ ಜ್ಯೂಸ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದಿರಾ, ಈಗ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಫಸ್ಟಿಗೆ ನಾನು ಮಿಕ್ಸಿ ಜಾರ್ನಲ್ಲಿ ಈ ಲೆಮನ್ ಅನ್ನ ಕಂಪ್ಲೀಟ್ ಆಗಿ ಹಿಂಡ್ಕೊಳ್ತಾ ಇದ್ದೀನಿ. ಬರೀ ನಮಗೆ ನಿಂಬೆ ರಸನ ಹಾಕೊಳ್ಳೋಣ. ಸೊ ನಾವು ಇಲ್ಲಿ ಲೆಮನ್ ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ತುಂಬಾ ಹೆಚ್ಚಾದ ವಿಟಮಿನ್ ಸಿ ಇದೆ ಆ್ಯಂಡ್ ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇದೆ. ಇದು ನಮ್ಮ ಆ್ಯಸಿಡಿಟಿಯನ್ನು ಕೂಡ ಕಡಿಮೆ ಮಾಡುತ್ತೆ ಆ್ಯಂಡ್ ವಿಟಮಿನ್ ಸಿ ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಲೆಮನ್ ಅನ್ನೋದು, ನಿಂಬೆಹಣ್ಣು ನಮ್ಮ ಸ್ಕಿನ್ನಿಗೂ ಕೂಡ ತುಂಬಾ ಒಳ್ಳೆಯದು. ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಸಕ್ಕರೆ ಆಪ್ಷನಲ್ ಅಂತಲೇ ಹೇಳ್ಬೋದು. ಸಕ್ಕರೆ ಸೇವಿಸೋರು ಸೇವಿಸ್ಬೋದು, ಇಲ್ಲ ಬೇಡ ಅಂತನೋರು ಅದನ್ನು ಸ್ಕಿಪ್ ಮಾಡಿ ನೀವು ಸಪ್ಪೆ ಕೂಡ ಮಾಡ್ಕೊಂಡು ಕುಡಿಬಹುದು. ಸೊ ನಾನು ಟೇಸ್ಟಿಗೆ ಅಂತ ಜಸ್ಟ್ ಸ್ವೀಟ್ನೆಸ್ಸಿಗೆ ಸಕ್ಕರೆ ಹಾಕ್ತಾ ಇದ್ದೀನಿ. ಹ್ಞೂ ಸೊ ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನು ಆಗಲೇ ಹೇಳಿದೆ ಸಕ್ಕರೆ ಆಪ್ಷನಲ್ ಅಂತ, ಯಾರು ಸೇವಿಸ್ತಾರೋ ಅವ್ರು ಮಾತ್ರ ಹಾಕೊಂಡ್ರೆ ಸಾಕು. ನಂತರ ನಾನು ಶುಂಠಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಶುಂಠಿ ಯಾಕಪ್ಪ ಅಂತಂದರೆ ಇದರಲ್ಲೂ ಕೂಡ ಮೆಡಿಸಿನಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಸೊ ಇದು ನಮ್ಮ ಡೈಜೆಷನಿಗೆ ತುಂಬ ಒಳ್ಳೆಯದು, ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ಒಳ್ಳೆಯದು. ಸೊ ಬಿಸಿಲಲ್ಲಿ ನಮಗೆ ಎನರ್ಜಿ ಅನ್ನೋದು ತುಂಬಾ ಬೇಕಾಗುತ್ತೆ. ಸೊ ಅದನ್ನು ಬೂಸ್ಟ್ ಮಾಡೋದಕ್ಕೆ ಶುಂಠಿ ಕೆಲಸ ಮಾಡುತ್ತೆ ಅಂತಲೇ ಹೇಳಬಹುದು. ನಂತರ ನಾನು ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ಗೋಡಂಬಿ ಯಾಕಪ್ಪ ಅಂತಂದರೆ ಸೊ ಈ ಗೋಡಂಬಿಯಲ್ಲೂ ಕೂಡ ವಿಟಮಿನ್ ಬಿ ಆಗಿರ್ಬೋದು, ವಿಟಮಿನ್ ಕೆ ಆಗಿರ್ಬೋದು, ವಿಟಮಿನ್ ಇ ಆಗಿರ್ಬೋದು, ಎಲ್ಲವೂ ಇರೋದ್ರಿಂದ ಸೊ ಇದು ಕೂಡ ನಮ್ಮ health ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ ಗೋಡಂಬಿ.
ಫೈನಲ್ ಆಗಿ ನಾನು ಏಲಕ್ಕಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಏಲಕ್ಕಿ ಸ್ಮೆಲ್ ಅಂದರೆ ಎಲ್ರಿಗೂ ಇಷ್ಟ ಅಂತಲೇ ಹೇಳ್ಬೋದು. ಸೊ ಫ್ಲೇವರ್ ಜೊತೆ ಇದರಲ್ಲೂ ಕೂಡ ತುಂಬಾ health ಬೆನಿಫಿಟ್ಸ್ ಇದ್ದಾವೆ. Because ಇದು ನಮ್ಮ ಹೊಟ್ಟೆ ಸಂಬಂಧಿತ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಅದನ್ನು ನಿವಾರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಫುಡ್ ಪಾಯ್ಸನಿಂಗ್ ಆಗಿದ್ರೆ ಅದನ್ನು ಕೂಡ ಹೋಗಲಾಡಿಸುತ್ತೆ. ನಾರ್ಮಲ್ ಆಗಿ ಸಮ್ಮರಲ್ಲಿ ಫುಡ್ ಪಾಯ್ಸನಿಂಗ್ ಆಗೋದು ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಬಿಸಿಲಿಗೆ ನಾವೇನಾದರೂ ಮಸಾಲೆ ಪದಾರ್ಥ ತಿಂದಾಗ, ಎಣ್ಣೆ ಪದಾರ್ಥ ತಿಂದಾಗ ಫುಡ್ ಪಾಯ್ಸನಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಹೋಗಲಾಡ್ಸೋದಕ್ಕೆ ಏಲಕ್ಕಿ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಆಗಿದೆ. ಒಂದು ಲಿಕ್ವಿಡ್, ಒಂದು ಸ್ಟ್ರಾಂಗ್ ಆದ ಒಂದು ಲಿಕ್ವಿಡ್ ರೀತಿ ಬಂದಿದೆ. ಇದಕ್ಕೆ ನೀವು ಎಷ್ಟು ನೀರು ಬೇಕೋ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ನೀರನ್ನು ನೀವು ಆ್ಯಡ್ ಮಾಡಿಕೊಂಡು ಜಸ್ಟ್ ಡೈಲ್ಯೂಟ್ ಮಾಡಿಕೊಂಡು ನೀವು ಸೇವಿಸ್ಬೋದು ಅಂತಲೇ ಹೇಳಬಹುದು. ಲೆಮನ್ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ನೋಡಿದ್ರಿ. ಇದನ್ನು ನಾನು ಆಗಲೇ ಹೇಳಿದೆ, ಅಲ್ಲಿ ಜಸ್ಟ್ ಲಿಕ್ವಿಡ್ ಥರ ಬಂದಿದೆ. ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನಾವು ಡೈಲ್ಯೂಟ್ ಮಾಡಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನಾವು ಮಾಡ್ಕೊಳ್ಬಹುದು. ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ health ಬೆನಿಫಿಟ್ಸ್ ಕೂಡ ಇದೆ. ಸೊ ಆದಷ್ಟು ಹೈಡ್ರೇಟ್ ಆಗಿ ಇಟ್ಕೊಳ್ಳಿ, because food ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಲಿಕ್ವಿಡ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಸಮ್ಮರಲ್ಲಿ, because ಅಷ್ಟು ಬಿಸಿಲಿದೆ. ಲೆಮನ್ ಜ್ಯೂಸ್ ಮಾಡೋದಕ್ಕೆ ಒಂದು ಸಾಲಿಡ್ ಆದ ಲಿಕ್ವಿಡ್ ರೆಡಿ ಆಗಿದೆ. ಸೊ ಇದಕ್ಕೆ ನಾವು ಮಿಕ್ಸಿ ಜಾರಿಗೆ ನಿಂಬೆ ರಸ, ಗೋಡಂಬಿ, ಏಲಕ್ಕಿ, ಶುಂಠಿ, ಸಕ್ಕರೆ, ಬೇಕಾದರೆ ಉಪ್ಪು, ಸೊ ಇಷ್ಟನ್ನು ಹಾಕಿ ನಾವು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಒಂದು ತಿಕ್ ಲೇಯರ್ ಆಗಿ, ಒಂದು ತಿಕ್ ಲಿಕ್ವಿಡ್ ಆಗಿ ಬಂದಿದೆ. ಸೊ ಇದು ಗಟ್ಟಿಯಾದ ಲಿಕ್ವಿಡಿಗೆ ನೀವು ಎಷ್ಟು ಬೇಕೋ ಅಷ್ಟು ನೀರು ನೀವು ಕುಡಿದು ನೋಡಿ, ಸಿಹಿ ಎಷ್ಟು ಬೇಕು, ಹುಳಿ ಎಷ್ಟು ಬೇಕು ಅಂತ ನೀವು ಕುಡಿದು ನೋಡಿ ಡೈಲ್ಯೂಟ್ ಮಾಡಿಕೊಂಡು ನೀವು ಎಷ್ಟು ಗ್ಲಾಸ್ ಬೇಕಾದ್ರೆ, ನಾಲ್ಕು ಗ್ಲಾಸ್, ಐದು ಗ್ಲಾಸ್ ಎಷ್ಟು ಬೇಕಾದ್ರೆ ನೀವು ಮಾಡ್ಕೊಳ್ಬಹುದು. ಸೊ ಪ್ರತಿನಿತ್ಯ ನಿಮ್ಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ, ಈ ಥರ ಬರೀ ನೀರು ಕುಡಿಯೋದಕ್ಕೆ ಬೇಜಾರು, ಬಟ್ ಒಂದಿನ ಮಜ್ಜಿಗೆ, ಒಂದಿನ ಈ ಥರ ಲೆಮನ್ ಜ್ಯೂಸ್ ಇದೆಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿಯಲ್ಲಿನ ನೀರಿನ ಅಂಶ ಕಡಿಮೆ ಆಗೋದಿಲ್ಲ. ಸೊ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ಒಂದು ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಕ್ವಿಕ್ ಟಿಪ್ ಏನಪ್ಪಾ ಅಂತಂದ್ರೆ, ನಾರ್ಮಲ್ ಆಗಿ ಏಲಕ್ಕಿ ಇದೆಯಲ್ಲ, ಸೊ ಈ ಏಲಕ್ಕಿಯನ್ನ ಜಸ್ಟ್ ಈ ಸಿಪ್ಪೆಯನ್ನ ಬಿಡಿಸಿ ಇದರಲ್ಲಿರುವಂಥ ಕಾಳನ್ನ ನೀವು ಕ್ಲೀನಾಗಿ ಪುಡಿ ಮಾಡಿ ಅಥವಾ ಜಜ್ಜಿನೋ ಪುಡಿ ಮಾಡಿನೋ ಹಾಲಿನಲ್ಲಿ ಹಾಕೊಂಡು ಸ್ವಲ್ಪ ಕೇಸರಿ ಹಾಕೊಂಡು ಪ್ರತಿದಿನ ರಾತ್ರಿ ಅಥವಾ ಬೆಳಗ್ಗೆ ನೀವು ಕುಡಿಯೋದ್ರಿಂದ ನೀವು ಯಾವುದೇ ರೀತಿಯ ಲೇಸರ್ ಆಪರೇಷನ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಮೆಡಿಸಿನ್ ಇಲ್ದಿರ, ಏನೂ ಇಲ್ದಿರ ನಿಮ್ಮ ಕಣ್ಣಿನ ದೃಷ್ಟಿಯನ್ನು ನೀವು ಹೆಚ್ಚು ಮಾಡಬಹುದು. ಸೊ ನೀವು ಬೇಕಾದ್ರೆ ನೋಡ್ಬೋದು, ಒಂದು ಐ ಟೆಸ್ಟನ್ನು ಮಾಡಿ ಇದನ್ನು ನೀವು ಈ ಏಲಕ್ಕಿ ಮತ್ತು ಹಾಲನ್ನು ಹಾಕಿ ಕುಡಿತೀರಲ್ಲ, ಸೊ ಇದನ್ನು ನೀವು ಶುರು ಮಾಡೋದಕ್ಕೂ ಮೊದಲು ಒಂದ್ಸತಿ ಐ ಟೆಸ್ಟನ್ನು ಮಾಡಿ ನೋಡಬಹುದು. ಆ್ಯಂಡ್ ಇದನ್ನು ನೀವು ಸತತವಾಗಿ ಒಂದರಿಂದ ಎರಡು ತಿಂಗಳು ಕುಡಿದು ದಿನಾ ಕುಡಿಬೇಕಾಗತ್ತೆ. ಸೊ ದಿನಾ ಕುಡಿದು ನೀವು ಒಂದರಿಂದ ಎರಡು ತಿಂಗಳು ಬಿಟ್ಟು ನೀವು ನಂತರ I test ಮಾಡಿದ್ರೆ ನೀವೇ ನೋಡ್ತೀರಾ ಡಿಫ್ರೆನ್ಸು, because ನೀವು ಸ್ಪೆಕ್ಸ್ ಇಲ್ಲದೆ ಇರೋ ಹಾಗೆ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಏಲಕ್ಕಿ ಮತ್ತು ಏಲಕ್ಕಿ ಹಾಲು ಮತ್ತು ಕೇಸರಿ ಪ್ರತಿನಿತ್ಯ ಇದನ್ನು ಹಾಕೊಂಡು ನೀವು ಸೇವಿಸಿ. ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಸಂಚಿಕೆಯನ್ನು. ಮತ್ತೆ ಇದೇ ರೀತಿಯ home remedies ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayushtv.